ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಧಾರಾವಾಹಿ ನಿನ್ನ ಜೊತೆ ನನ್ನ ಕತೆ ಆ, ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಶ್ರವಣ್ಣು ಮತ್ತೆ ಹಾಗೇನೆ ಭೂಮಿ, ಅಜಿತ್ತು ಎಲ್ಲ ಮಾತಾಡ್ತಾ ನಿಂತಾರೆ. ಫೋಟೋ ನೋಡ್ತಾ ಇರ್ತಾರೆ, ಮದ್ವೆ ಫೋಟೋ. ಆ ಎಷ್ಟ್ ಚೆನ್ನಾಗ್ ಬಂದಿದೆ ಅಲ್ವಾ ಫೋಟೋಸು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ ಒಬ್ರಿಗೊಬ್ರು. ಆನಂತರ ಭೂಮಿ ಇದ್ದವಳು, ನೀವು ಎಷ್ಟ್ ಚೆನ್ನಾಗ್ ಕಾಣ್ತಿದ್ದೀರಾ ನೋಡಿ ಅಂತ ಅಂತಾರೆ. ತಾಳಿ ಕಟ್ಬೇಕಾದ್ರೆ ನೀವು ನಗ್ತಾ ಇದ್ದೀರಾ ಅಂತ ಅಂತಾಳೆ. ಆಗ ಅಜಿತ್ ಇದ್ದವನು, ನಾನು ಎಲ್ಲಿ ನಗ್ತಾ ಇದ್ದೀನಿ, ಟೆನ್ಷನ್ ಅಲ್ಲಿ ಇದ್ದೀರಲ್ವಾ ಅಂತ ಅಂತಾರೆ. ಹೌದು, ಟೆನ್ಷನ್ ಇದ್ದೆ, ನಾನು ಎಷ್ಟೊತ್ತಿಗೆ ನಿನಗೆ ತಾಳಿ ಕಟ್ಟಿ ಮನೆಗೆ ಕರ್ಕೊಂಡ್ ಬರ್ತೀನೋ ಅನ್ನೋ ಕಾತರದಲ್ಲಿದ್ದೆ ಅಂತ ಅಂತಾನೆ. ಥು, ಹೋಗಿ, ನಾಚಿಕೆ ಆಗುತ್ತೆ ನನಗೆ, ಆ ಇಲ್ಲೇ ಆ ಅಣ್ಣ ಎಲ್ಲ ಇದ್ದಾರೆ ಅಂತ ಅಂತಾರೆ. ಹಂಗಂದ್ಮೇಲೆ ಓಹೋ ನಾಚಿಕೆ ನೋಡು ಅಂತ ಅಂದ್ರೆ ಇದೆಲ್ಲ ನೋಡ್ಬಿಟ್ಟು ಇವ್ರ ಮೂರ್ ಜನನು ಕೂಡ ಅಪೇಕ್ಷಾ ಮತ್ತೆ ಹಾಗೇನೆ ಅಪ್ಪು ಅವರೆಲ್ಲ ನೋಡಿ ಹೊಟ್ಟೆ ಉರ್ಕೋತಾರೆ. ಹೊಟ್ಟೆ ಉರ್ಕೊಂಡ್ ಅತ್ತ ಹೊಟ್ಟೋಗ್ತಾರೆ. ಹೋದ್ಮೇಲೆ ದೇವಿಯಾನಂತೂ ಉರ್ಕೊಂಡು ಹೊಟ್ಟೋಯ್ತಾಳೆ ಹಂಗೇಯ. ಸರಿ, ಆಮೇಲೆ ಅಷ್ಟರಲ್ಲಿ ಅಜಿತ್ನಿಗೆ ಫೋನ್ ಬರ್ತದೆ, ಆ ಚಾಕು ಮಾಡ್ಕೊಟ್ಟವನು ಬಂದಿದ್ದಾನೆ ಅಂತ ಹೇಳಿ. ಆ ಬಂದಾಗ ಸರಿ ಅಂತ ಹೇಳಿ ಅವನ್ನ ಸರಿ ಈಗ್ಲೇ ಬರ್ತೀನಿ ಅಂತ ಹೊರಡ್ತಾನೆ ಅಜಿತ್. ಹಂಗಂದಾಗ ಸತ್ಯಣ್ಣ ಇದ್ದವನು, ಯಾಕಪ್ಪ ಅಂತ ಅಂತಾನೆ. ಆ, ಚಾಕು ಮಾಡೋನ್ ಬಂದಿದ್ದಾನಂತೆ ಸತ್ಯಣ್ಣ, ಅದಕ್ಕೆ ಓಡ್ತಾ ಇದೀನಿ ಅಂತ ಅಂತಾರೆ. ಭುವಿ ಇದ್ದವಳು, ಹಂಗಾರೆ ಚಾಕು ಮಾಡೋನ್ ಸಿಕ್ಕಿದಾನೆ ಅಂತ ಅಂದ್ರೆ ನಮ್ಮ ಅಮ್ಮನ್ಗೆ ಕೊಲೆಗಾರ ಯಾರು ಅಂತ ಗೊತ್ತಾಗುತ್ತಲ್ವಾ, ನಮ್ಮ ಅಮ್ಮನ್ ಬಿಡುಗಡೆ ಆಗುತ್ತಲ್ವಾ ಅಂತ ಅಂತಾರೆ. ಈಗ್ಲೇ ಏನು ಹೇಳಕ್ ಬರಲ್ಲ ಅಂತ ಹೇಳಿ ಅಜಿತ್ ಅಂತಾನೆ. ಆಮೇಲೆ ಅಜಿತ್ ಹಂಗ ಅಂದ್ಬಿಟ್ಟು ಹೊರಡ್ತಾನೆ. ಬಟ್ಟೆ ಹಾಕಬೇಕು, ನಾನು ಬಟ್ಟೆ ಬದಲಾಯಿಸ್ಬೇಕು ಅಂತ ಅಂತಾರೆ. ಯಾಕೆಂದ್ರೆ ಮೊದಲೆಲ್ಲ ವಿಚಾರಣೆ ಆಗ್ಬೇಕಲ್ವಾ, ನನಗೆ ಯೂನಿಫಾರ್ಮ್ ಹಾಕೋಬೇಕು ಅಂತಂದ್ರೆ ಹಾಕೊಳ್ಳಿ, ಅದಕ್ಕೆ ನನ್ ಪರ್ಮಿಷನ್ ಯಾಕೆ? ಐ, ನೀನ್ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನಾನ್ ಬಾತ್ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಳ್ಳಿಲ್ವಾ? ನಾನ್ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ನೀನ್ ಇಲ್ಲೇ ಇರ್ತೀಯ? ಇಲ್ಲ ಇಲ್ಲ, ನಾನ್ ಬಾತ್ರೂಮ್ಗೆ ಹೋಗ್ತೀನಿ, ನೀವು ಲಾಕ್ ಹಾಕೊಳ್ಳಿ. ಇಲ್ಲ, ನೀನ್ ಆಚೆ ಹೋಗು. ಸರಿ ಅಂತ ಹೇಳಿ ಓಡ್ತಾಳೆ ಆಚೆ. ಆಚೆ ಹೊರಟ ಮೇಲೆ ಇತ್ತ ಸತ್ಯಣ್ಣ ಅಜಿತ್ ಇಬ್ರು ಇರ್ತಾರೆ. ಆನಂತರ ಇವಳು ದೇವಕಿ ಆ ಕತೆ ಮುಗಿಯೋವರೆಗೂ, ಆ ಆ ಸೀನ್ ಮುಗಿಯೋವರೆಗೂ, ಆ ತಾಳಿ ಕಟ್ಟೋದು ಎಲ್ಲ ನಾಟಕ ಆಡ್ತಾರಲ್ಲ, ಹಾಗೆ ರೆಡಿಮೇಡ್ ಹೆಂಡ್ತಿ ಮಾಡಿ ನಮ್ಮ ಮನೆಯಲ್ಲಿ ಸ್ವಲ್ಪ ದಿನ ಹೆಂಡ್ತಿ ತರ ಆಕ್ಟ್ ಮಾಡಿ ಅಂತ ಹೇಳಿ ಯಾಕೆ ಕರ್ಕೊಂಡ್ ಬಂದಿರಬಾರ್ದು ಅಂತ ಹೇಳಿ ಅಂತಾಳೆ ದೇವಯಾನಿ. ಹಂಗಂದ್ಮೇಲೆ ಅಪೇಕ್ಷಾ ಮತ್ತೆ ಹಾಗೇನೆ ಭೂಮಿಯಮ್ಮ ಜೈಲಲ್ಲಿದ್ದಾಳೆ. ಅವಳನ್ನ ಬಿಡಿಸೋದಕ್ಕೆ ಅಂತ ಆ ಭೂಮಿ ದೊಡ್ಡ ಲಾಯರ್ನೇ ಹಿಡ್ದಿದ್ದಾಳೆ. ಆ ಲಾಯರು ಒಂದು ಸಾರಿ ಅಪಿಯರೆನ್ಸ್ಗೆ ಕಡಿಮೆ ಅಂದ್ರು ಎರಡರಿಂದ ಮೂರು ಲಕ್ಷ ಚಾರ್ಜ್ ಮಾಡ್ತಾರೆ. ಆ ದುಡ್ಡೆಲ್ಲ ಆಫ್ಟರ್ ಆಲ್ ಟೀ ಮಾರೋ ಹುಡುಗಿ, ಅಷ್ಟೊಂದು ದುಡ್ಡನ್ನ ಎಲ್ಲಿಂದ ಅರೇಂಜ್ ಮಾಡಕ್ ಸಾಧ್ಯ? ಇಂಪಾಸಿಬಲ್ ಅತ್ತೆ ಅಂತೇಳಿ ಅಪೇಕ್ಷಾ ಅಂತಾಳೆ. ಕೋರ್ಟಲ್ಲಿ ಭೂಮಿ ತಾಯಿಯವರ ಕೇಸ್ ನಡೀತಾ ಇದೆಯಲ್ಲ, ಆ ಫೀಸ್ನೆಲ್ಲ ನಾನ್ ಕಟ್ತೀನಿ, ನೀನ್ ಟೆಂಪ್ರವರಿ ಹೆಂಡತಿ ಆಗಿರು ಅಂತ ಹೇಳಿ ಅಜಿತ್ತು ಹೇಳಿದಾನೆ ಅಂತ ಅಂತೀರಾ? ಎಕ್ಸಾಕ್ಟ್ಲಿ ಅಪ್ಪು ಅಂತ ಅಂತಾಳೆ. ಅಜಿತ್ಗೆ ಮದ್ವೆ ಟೆನ್ಷನ್ ಇರಲ್ಲ, ಜೊತೆಗೆ ಇಲ್ಲಿ ಇವಳಿಗೆ ಅವ್ರ ಅಮ್ಮನ್ನ ಬಚಾವ್ ಮಾಡ್ಕೋಬಹುದು. ಇದು ಇವರಿಬ್ರ ಮಧ್ಯೆ ಮ್ಯೂಚುಯಲಿ ಒಳ್ಳೆ ಒಪ್ಪಂದ ಆಗಿದೆ ಅಲ್ವಾ ಅಂತ ಅಂತಾಳೆ. ಆಮೇಲೆ ಇವಳಿದ್ದವಳು, ಮಾಮ್ ಈ ಡೌಟ್ಸ್ ಎಲ್ಲ ರೈಸ್ ಮಾಡಿ ನನ್ನ ಮನಸ್ಸಲ್ಲಿ ಹೊಸ ಹೊಸ ಆಸೆನ ಹುಟ್ಟಿಸ್ಬೇಡ, ನನ್ಗೀಗ್ಲೂ ಕೂಡ ಆ ಅವಕಾಶ ಇದೆಯಾ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ಅಂತಾಳೆ. ಯಾವುದು ಹೌದು ಅಲ್ಲ ಅನ್ನೋದನ್ನ ಈಗ್ಲೇ ಹೇಳು ಅಮ್ಮ ಅಂತ ಕೇಳ್ತಾಳೆ. ಹಂಗಂದಾಗ ಅವಳು ದೇವಯಾನಿ ಅತ್ತ ಹೋಗ್ತಾಳೆ. ಹಾಗೆ ಮೌನವಾಗಿರ್ತಾಳೆ. ಮೌನವಾಗಿದ್ದು ಅವಳು ಹಾಕೋ ಪ್ಲಾನೇ ಗೊತ್ತಾಗಲ್ಲ ಯಾರಿಗೂ ಕೂಡ. ಸರಿ, ಇತ್ತ ಭೂಮಿ ಮಲಗಿರ್ತಾಳೆ. ಆ ಯಾರು ದೇವಯಾನಿ ಯಾವಾಗ ನೋಡಕ್ ಬರ್ತಾಳೋ ಆ ಕ್ಷಣದಲ್ಲಿ ಸಂಗೀತ ಮತ್ತೆ ಅವಳು ಎತ್ ಕುಂತ್ಕೊಳ್ತಾರೆ. ಎತ್ ಕೂತ್ಕೊಂಡ್ಮೇಲೆ ಇರ್ಲಿ ಬಿಡು, ಇಲ್ಲೇ ಮಲಗ್ತಾಳೆ ಅಂತ ಅಂದ್ರೆ, ಇಲ್ಲ ಯಾಕೆ ಸುಮ್ನೆ ನೀವೊಂದ್ ಕಡೆ, ಅಜಿತ್ ಒಂದ್ ಕಡೆ, ಇವಳೊಂದ್ ಕಡೆ, ಹೌದಲ್ವಾ, ನಾನೇ ಕರ್ಕೊಂಡು ಹೋಗ್ತೀನಿ ನನ್ ರೂಮ್ಗೆ ಅಂತ ಅಂತಾಳೆ. ಆಮೇಲೆ ಭೂಮಿ ಇದ್ದವಳು, ಆಯ್ತು ನಾನು ದೇವಯಾನಿ ಮೇಡಮ್ ರೂಮ್ಗೆ ಹೋಗ್ತೀನಿ ಅಂತ ಅಂತ ಹೇಳಿ ಹೋಗ್ತಾಳೆ. ಅಲ್ಲಿ ಹೋದ್ಮೇಲೆ ದೇವಯಾನಿ ಅಲ್ಲಿ ಅವಳು ಹೊಸ ಪ್ಲಾನ್ನೇ ಮಾಡ್ತಾಳೆ. ನೋಡಮ್ಮ, ನಾನು ಅವತ್ತು ನಿನ್ನನ್ನ ಬೇಜಾರ್ ಮಾಡ್ಬಿಟ್ಟೆ, ಬಹಳಷ್ಟು ಹೊಡಿಯಕ್ಕೆ ಬಂದಿದ್ದೆ, ಬೇಸರ ಮಾಡ್ಕೋಬೇಡಮ್ಮ, ಏಕೆಂದ್ರೆ ನನಗೆ ಅವತ್ತು ಆ ತರ ಕೋಪ ಬಂದ್ಬಿಟ್ಟಿತ್ತು, ಬೇಸರ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಅಯ್ಯೋ ಹಾ ಮೇಡಮ್, ಅದಕ್ಕೆಲ್ಲ ಯಾಕೆ ಬೇಸರ ಮಾಡ್ಕೋತೀರಾ, ನನ್ಗೇನು ನಾನು ಅನ್ಕೊಂಡಿಲ್ಲ ಅಂತ ಅಂತಾಳೆ. ಮನಸ್ಸಲ್ಲಿ ಅವಳು ದೇವಯಾನಿ ಸೇಮ್ ನಿಮ್ಮ ಅವ್ರ ಅಮ್ಮನ ತರಾನೇ ಅಂತ ಅಂತಾಳೆ. ಸರಿ, ಈ ಕಡೆ ಕುಲುಮಿ ಅವನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾನೆ. ಅರೆಸ್ಟ್ ಮಾಡಿ ಕರ್ಕೊಂಡು ಹೋದಂತ ಅಜಿತ್ತು, ಅವತ್ತು ನೀನು ಚಾಕು ಮಾಡ್ಬೇಕಾದ್ರೆ ಎಲ್ರ ಹೆಸ್ರು ಬರ್ಕೊಂಡಿದ್ದಿ ತಾನೇ, ಚಾಕು ಮಾಡ್ಕೊಟ್ಟವ್ರ ಹೆಸ್ರನ್ನು? ಅಯ್ಯೋ ಎಲ್ಲಿ ಸಾಧ್ಯ ಅನ್ರಿ, ಆ ದಿನಾ ಹೋಗಿ ಎಷ್ಟು ಜನ ಬರ್ತಾರೆ ಹೇಳಿ, ಅವ್ರ ಹೆಸ್ರನ್ನೆಲ್ಲ ಬರ್ಕೊಳಕ್ಕಾಗತ್ತೇನ್ರಿ ಅಂತ ಅಂತಾನೆ. ಅದಕ್ ಮತ್ತೆ ನನ್ನ ನೋಡಿ ಯಾಕೆ ಕೊಡೋದೆ, ಮತ್ತೆ ಹಿಂದಿದ್ದಂತ ಸಾಹೇಬ್ರು ನನ್ನ ಅಲ್ಲಿ ಏನಾದ್ರೂ ಗಲಾಟೆ ಆದ್ರೂ ಸಾಕು ನನ್ನ ಜೈಲಿಗೆ ಕರ್ಕೊಂಡ್ ಬಂದು ಅಟ್ಟಾಡ್ಸ್ಕೊಂಡು ಹೊಡಿಯೋರು, ಅದಕ್ಕೆ ಭಯ ಪಟ್ಕೊಂಡು ಓಡೋಗ್ಬಿಟ್ಟೆ ಅಂತ ಅಂತಾನೆ. ಹಂಗಂದ ಮೇಲೆ ಹಂಗಾದ್ರೆ ನಿಮ್ಮ ಚಾಕು ಹೆಸ್ರು ಇದೆಯಲ್ಲ, ಆ ಚಾಕು ಹೆಸ್ರಿರೋ ಅಂತವ್ರೆ ನಿನಗ್ ಗೊತ್ತೇ ಇಲ್ವಾ ಹಂಗಾದ್ರೆ ಇನ್ಯಾರುವೆ ಇತ್ತೀಚೆಗೆ ಯಾರು ತಗೊಂಡೋಗಿದ್ರು ಏನು ಅನ್ನೋದು ಅಂತ ಅಂತಾನೆ. ಗೊತ್ತಿಲ್ರಿ ಸಾಹೇಬ್ರ ಅಂತ ಅಂತಾನೆ. ಹಂಗಂದ ಮೇಲೆ ಈ ಕಡೆ ದೇವಯಾನಿ ಅವಳನ್ನ ಕರ್ಕೊಂಡ್ ಬಂದಿರ್ತಾಳೆ ಭೂಮಿನ ಮಲಗೋಕೆ ಅಂತ ಹೇಳಿ. ಭೂಮಿ ಕೂತಿರ್ತಾಳೆ. ಕೂತಿರ್ಬೇಕಾದ್ರೆ ಇವಳು ತಾಳು ಅಂತ ಹೇಳಿ ವಾರ್ಡ್ರೋಬ್ ಹತ್ರ ಬರ್ತಾಳೆ. ವಾರ್ಡ್ರೋಬ್ ಹತ್ರ ಬಂದ್ಬಿಟ್ಟು ನಿಂತ್ಕೋತಾಳೆ. ನಿಂತ್ಕೊಂಡು ಅಲ್ಲಿ ಪಿಸ್ತೂಲ್ ಇರ್ತದೆ. ಆ ಪಿಸ್ತೂಲ್ನ ಹಿಂಗ್ ತಗೋತಾ ಇರ್ತಾಳೆ. ತಗೊಂಡು ನನಗೆ ನೀನು ನೋಡಿದ್ರೆ ಸಾಕು, ನನ್ನ ಮಗಳಿಗೆ ಆದಂತ ಅನ್ಯಾಯನೇ ಕಣ್ಣೆದ್ರಿಗೆ ಬರ್ತದೆ ಅಂತ ಅಂತಾಳೆ. ಹಂಗ ಅನ್ಕೊಂಡು ಆ ಪಿಸ್ತೂಲ್ನ ಕೈ ಹಿಡ್ಕೊಂಡಿರ್ತಾಳೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಇದೆಲ್ಲ ಭುವಿಗೆ ತೊಂದ್ರೆ ಇದ್ರೂನು ಕೂಡ ಆ ಒಂದ್ ಕಡೆ ಆ ವಿಶ್ವನ ಹೇಳಿರ್ತಾನೆ, ಆ ನಾನಿರೋವರೆಗೂ ಕೂಡ ನಿಮ್ಗೆ ಭಯವಿಲ್ಲ ಅಂತ ಹೇಳಿ, ಭಯವಿಲ್ಲ ಅಂತ ಹೇಳಿ ಸತ್ಯ is here no fear ಅಂತ ಬೇರೆ ಹೇಳಿರ್ತಾರೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಭುವಿಗೂ ಕೂಡ ಧೈರ್ಯ ಇರುತ್ತೆ, ಏನೋ ಅಂತದ್ದೇನೋ ಜರುಗಲ್ಲ ಅಂತ ಹೇಳಿ. ಅವಳು ಕೂತಿರ್ತಾಳೆ. ಕೂತಿರ್ಬೇಕಾದ್ರೆ ಆ ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟು ಅಷ್ಟರಲ್ಲಿ ಆ ಅಲ್ಲಿ ಮಲಗೋಕ್ ಬರೋದ್ಕಿನ್ನ ಹಿಂದೆ, ಆ ದೇವಯಾನಿ ಬರೋದ್ಕಿನ್ನ ಹಿಂದೆ ಹಿಂದೆ ಸಂಗೀತ ರೂಮಲ್ಲಿ ಕೂತಂತ ಭುವಿಗೆ ಒಂಥರ ಅವಳಿಗೆ ಬೆಚ್ಚ ಬಿದ್ದಂಗ ಆಗ್ತದೆ. ಇಲ್ಲಿ ಆ ಬೆಚ್ಚ ಬೀಳ್ಲಿಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ಆ ಇತ್ತ ಅವನು ಅವರಪ್ಪ ಆ ಜ್ಞಾಪಿಸ್ಕೊಳ್ತಾ ಇರ್ತಾನೆ, ಎಷ್ಟೊತ್ತಿಗೆ ಪ್ರಜ್ಞೆ ಬರ್ತದೆ ಪುರುಷೋತ್ತಮ್ಗೆ ಅಂತೇಳಿ ಡಾಕ್ಟರ್ ಫೋನ್ ಮಾಡಿ ಕೇಳ್ತಾ ಇರ್ತಾನೆ. ಇನ್ನೂ ಇಲ್ಲ, ಪ್ರಜ್ಞೆ ಬಂದಿಲ್ಲ, ಇನ್ನೂ ಪ್ರಜ್ಞೆ ಬಂದ್ರೆ ಗೊತ್ತಾಗ್ತದೆ, ನನ್ನ ಮಗಳೇ ಮನಸ್ವಿ ಎಲ್ಲಿದೀಯಮ್ಮ ಅಂತ ಅವನು ಜ್ಞಾಪಿಸ್ಕೊತಾ ಇದ್ರೆ ಇತ್ತ ಇವಳಿಗೆ ಆ ಬೆಚ್ಚ ಬಿದ್ದಂಗಾಗುತ್ತೆ. ಆಮೇಲೆ ಬಂದ್ಬಿಟ್ಟು ಸಂಗೀತ ಯಾಕಮ್ಮ ಯಾಕೆ ಅಂದಾಗ ನಮ್ಮ ಅಪ್ಪ ಜ್ಞಾಪಿಸ್ಕೊತಾ ಇದಾರೆ ಅಂತ ಅನ್ಸುತ್ತೆ ಆ ಅತ್ತೆ ಅಂತ ಅಂತಾಳೆ. ಆ ಹೆದರ್ಕೋಬೇಡ ಸುಮ್ನಿರು ಅಂತೇಳಿ ಸಮಾಧಾನ ಮಾಡ್ತಾಳೆ. ಅಷ್ಟರಲ್ಲಿ ದೇವ್ ದೇವಯಾನಿ ಬಂದ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ, ನನ್ನ ರೂಮಲ್ಲೇ ಇರ್ಲಿ ಅಂತ. ಸರಿ, ಕರ್ಕೊಂಡು ಹೋದವಳು ಅಷ್ಟೆಲ್ಲ ಮಾತಾಡಿ ಎಲ್ಲ ಇದ್ ಮಾಡ್ತಾಳೆ, ಅವಳನ್ನ ಮರಳು ಮಾಡ್ತಾಳೆ. ಮರಳು ಮಾಡಿ ಇದೆಲ್ಲ ಜ್ಞಾಪಿಸ್ಕೊಂಡು ಕೂತಿರ್ತಾಳೆ. ಕೂತಿದ್ರೆ ಇವಳು ಆ ಪಿಸ್ತೂಲನ್ನ ಎತ್ಕೊಳ್ತಾಳೆ. ಅಷ್ಟರಲ್ಲಿ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ನನಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಈ ಸಂಚಿಕೆ ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಲೈಕ್ ಕೊಡಿ.